ಹಿಂದೆ ಅಲ್ಲಾಹನ ಸೊತ್ತಾಗಿದ್ದ, ಇಂದು ಅಲ್ಲಾಹನ ಸೊತ್ತಾಗಿರುವಂತಹ ವಕ್ಫ್ ಭೂಮಿ ಈ ಕಿಯಾಮತ್ ದಿವಸದ ತನಕವೂ ಕೂಡ ಅದು ವಕ್ಫ್ ಭೂಮಿಯಾಗಿಯೇ ಉಳಿಯಲಿದೆ. ಯಾರೇ ಬಂದರೂ ಕೂಡ ಅದನ್ನು ಉಳಿಸುವ ತನಕ ನಮ್ಮ ಹೋರಾಟ ಮುಂದುವರಿಯಲಿದೆ. ನೀವು ಅರ್ಥ ಮಾಡಿಕೊಳ್ಳಿ, ನಾವು ಯಾವುದೇ ಒಂದು ಪ್ರಕ್ಷೋಧವಾದ ವಾತಾವರಣವನ್ನು ನಿರ್ಮಿಸುವುದಿಲ್ಲ. ನಾವು ಭಾರತವನ್ನು ಪ್ರೀತಿಸಿಕೊಂಡು ನಮಗೊಂದು ಸಂವಿಧಾನವಿದೆ. We the people of India having solemnly resolved to constitute India ಎನ್ನುವಂತಹ ಸುಂದರವಾದ ಸಂವಿಧಾನವು ನಮಗೆ ಕಲ್ಪಿಸಿಕೊಟ್ಟಿದೆ. ಆ ಸಂವಿಧಾನವು ಸಮಾನತೆಯನ್ನು ಕಲ್ಪಿಸಿಕೊಟ್ಟಾಗ ನಮಗೆ ನಮ್ಮದೇ ಆದ ಧರ್ಮದ ಆಚರಣೆಗಳಿಗೆ ಅವಕಾಶವನ್ನು ಕೊಟ್ಟಿದೆ. ನಮ್ಮ ಹಕ್ಕನ್ನು ಕಬಳಿಸಿಕೊಂಡು ಇಲ್ಲಿ ಆಡಳಿತ ವರ್ಗವು ಮಾಡುವಾಗ ಅದರ ವಿರುದ್ಧ ಧ್ವನಿ ಎತ್ತಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಇದನ್ನು ಬೀದಿಗಿಳಿದಿದ್ದೇವೆ. ಇಲ್ಲಿ ಒಂದು ಅರ್ಥ ಮಾಡಿಕೊಳ್ಳಿ, ಸರ್ಕಾರಗಳು ಅಂತ ಹೇಳಿದ್ರೆ ಜನರು ಬೀದಿಗಿಳಿಬಾರ್ದು, ಜನರು ಪ್ರತಿಭಟನೆಯನ್ನು ಮಾಡಬಾರ್ದು, ಜನರು ಬಂದ್ಗಳನ್ನು ಮಾಡಬಾರ್ದು, ಜನರು ಉದ್ಯೋಗವನ್ನ ಮಾಡಬೇಕು, ಜನರು ದೇಶದ ಕೆಲಸಗಳನ್ನ ಮಾಡಬೇಕು, ಜನರು ಈ ದೇಶದ ಅಭಿವೃದ್ಧಿಯ ಬಗ್ಗೆ ಮಾತಾಡಬೇಕು ಅಂತ ಹೇಳಿ. ಆದರೆ ಕಳೆದ ಹಲವು ವರ್ಷಗಳಿಂದ ನಿಮಗೆ ಗೊತ್ತಿರಬಹುದು, ಕೇಂದ್ರ ಸರ್ಕಾರ ಅದು ಯಾವುದನ್ನು ಕೂಡ ಮಾಡದೆ ಮುಸ್ಲಿಮರನ್ನ ಬೀದಿಗಿಳಿಸಿಕೊಂಡು ಅಭಿವೃದ್ಧಿಯ ಬಗ್ಗೆ ಮಾತನಾಡಲು ಅವಕಾಶಗಳನ್ನು ಕೊಡದೆ, ಇಲ್ಲಿಯ ಯುವಕರಿಗೆ ಉದ್ಯೋಗವನ್ನ ಕೊಡದೆ ಈ ದೇಶವನ್ನು ನುಂಗುವ ಕೆಲಸವನ್ನ ಈ ಆಡಳಿತ ವರ್ಗ ಮಾಡುತ್ತಿದೆ ಎನ್ನುವಂತಹ ಪರಮ ಸತ್ಯವನ್ನು ನಾವು ಅರಿತಿದ್ದೇವೆ. ಪ್ರೀತಿಯ ಸಹೋದರರೇ, ನನ್ನ ಮಾತನ್ನು ಮುಕ್ತಾಯಗೊಳಿಸುವ ಮುಂಚಿತವಾಗಿ ನಾನು ಹೇಳಲು ಇಚ್ಛಿಸುತ್ತೇನೆ ಅಂತ ಹೇಳಿದ್ರೆ, ಮುಸಲ್ಮಾನರು ಅಂತ ಹೇಳಿದ್ರೆ ಕೈ ಕಟ್ಟಿ ಕುಳಿತುಕೊಳ್ಳುವವರಲ್ಲ. ನಮಗೆ ಯಾವುದೇ ಬೆದರಿಕೆಯನ್ನು ಕೊಡುವ ಅವಶ್ಯಕತೆ ಇಲ್ಲ, ಬೆದರಿಕೆಗೆ ನಾವು ಹೆದರುವುದೂ ಇಲ್ಲ. ಆದರೆ ನಮಗೆ ಒಂದು ಪರಂಪರೆ ಇದೆ. ಅದು ಯಾವ ಪರಂಪರೆ ನಿಮಗೆ ಗೊತ್ತಿದೆಯಾ? ಇಲ್ಲಿ ಮುಸಲ್ಮಾನರು ತಾಜ್ ಮಹಲ್ ಅನ್ನು ಮಾತ್ರ ಕೊಡ್ಲಿಲ್ಲ, ಇಲ್ಲಿ ಮುಸಲ್ಮಾನರು ಕೆಂಪು ಕೋಟೆಯನ್ನು ಮಾತ್ರ ಕೊಡ್ಲಿಲ್ಲ, ಇಲ್ಲಿ ಮುಸಲ್ಮಾನರು ಕುತುಬ್ ಮಿನಾರನ್ನು ಮಾತ್ರ ಕೊಡ್ಲಿಲ್ಲ. ಕುತುಬ್ ಮಿನಾರ್ಗಿಂತ ಉನ್ನತವಾದ, ತಾಜ್ ಮಹಲ್ಗಿಂತ ಸುಂದರವಾದ, ಅದೇ ರೀತಿಯಲ್ಲಿ ಕೆಂಪು ಕೋಟೆಗಿಂತ ಸುಭದ್ರವಾದ ಒಂದು ಸಂಸ್ಕೃತಿಯನ್ನ ಈ ಭಾರತೀಯ ಮುಸ್ಲಿಮರು ಉಳಿಸಿಕೊಟ್ಟಿದ್ದಾರೆ ಅಂತ ಹೇಳಿ ಆ ಮೇಧಾವಿಯರು ಹೇಳ್ತಾರೆ. ಆ ಪರಂಪರೆಯಾಗಿದೆ. ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸಿದಾಗ ಯುವಕರೆಲ್ಲರೂ ಆವೇಶಭರಿತರಾಗಿ ದೇವಸ್ಥಾನಗಳಿಗೆ ಕಲ್ಲು ಹೊಡೆಯಲು ಮುಂದಾದಾಗ ಪಾಣಕ್ಕಾಡು ಮಹಮ್ಮದ್ ಅಲಿ ಶಿಹಾಬ್ ತಂಗಳು ಒಂದು ಕೆರೆಯನ್ನು ಕೊಟ್ಟರು. ಯುವಕರೇ, ನೀವು ದೇವಸ್ಥಾನಗಳಿಗೆ ಕಲ್ಲು ಬಿಸಾಡಬಾರದು, ಅವರ ಆರಾಧನಾಲಯನ್ನು ರಕ್ಷಿಸುವವರಾಗಬೇಕು. ಆದ್ದರಿಂದ ನಿಮ್ಮ ಕಲ್ಲುಗಳನ್ನು ಬಿಸಾಡಿಕೊಂಡು ಆ ದೇವಸ್ಥಾನಕ್ಕೆ ನೀವು ಕಾವಲು ನಿಲ್ಲಿರಿ ಅಂತ ಹೇಳಿದಂತಹ ಅನುಯಾಯಿಗಳ ಮಕ್ಕಳಾಗಿದ್ದೇವೆ ಮುಸ್ಲಿಮರು. ಆದ್ದರಿಂದ